ದುರಂಕಾರ ಕೊತ್ತೂರು ಮಂಜುನಾಥ್ಗೆ, ಅವಹೇಳನಕಾರಿ ಶಬ್ದಗಳನ್ನು ಉಪಯೋಗಿಸ್ತಕ್ಕಂಥ ಕೊತ್ತೂರು ಮಂಜುನಾಥ್ಗೆ, ದುರಂಕಾರ ಪಡ್ತಕ್ಕಂಥ ಶಾಸಕ ಕೊತ್ತೂರು ಮಂಜುನಾಥ್ಗೆ, ಸರ್ಕಾರಿ ಅಧಿಕಾರಿಗಳನ್ನು ದುರಂಕಾರದಿಂದ ಮಾತಾಡತಕ್ಕಂಥ ಕೊತ್ತೂರು ಮಂಜುನಾಥ್ಗೆ, ರಾಜಕಾರಣದ ವಿರುದ್ಧವಾಗಿ ಮಾತಾಡತಕ್ಕಂಥ ದುರಂಕಾರದಿಂದ ಕೊತ್ತೂರು ಮಂಜುನಾಥ್ಗೆ, ಶಾಸಕಕ್ಕೆ, ಅವರ ಗೌರವಕ್ಕೆ, ನಾನು ಶಾಸಕನಿಗೆ ಮಾತಾಡಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಹೇಳಿ ಧಿಕ್ಕಾರ. ಅಯ್ಯಯ್ಯೋ.
ಕೂಡ ಇವತ್ತು ಮೆಮೊರಾಂಡಮ್ ಕೊಟ್ಟು ರಾಜ್ಯಪಾಲರಿಗೆ ಕಳಿಸ್ತಾ ಇದ್ದೀವಿ. ಶಾಸಕ ಸ್ಥಾನದಿಂದ ಇವನು ಅನರ್ಹಗೊಳಿಸಬೇಕು. ಶಾಸಕ ಸ್ಥಾನಕ್ಕೆ ಅನ್ಬಿಟ್ಟು ಇವನು ಸಂವಿಧಾನವನ್ನ ಯಾರು ವಿರೋಧ ಮಾಡ್ತಾರೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಶಾಸಕರು. ಇವ್ರ ಘನತೆ ಗೌರವ ಏನಿಲ್ಲ ಬಂಧುಗಳೇ. ನಾವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಇನ್ನೇನು ನ್ಯಾಯಾಲಯ ತೀರ್ಪನ್ನ, ನ್ಯಾಯಾಲಯದ ವ್ಯವಸ್ಥೆಯನ್ನ ನಾವು ಎತ್ತಿದ್ದೀವಿ ಅಂದ್ರೆ ಜನಸಾಮಾನ್ಯರನ್ನ ಮಾರಾಟ ಮಾಡ್ತಾನೆ ಈ ಮನುಷ್ಯ. ಆದ್ರಿಂದ ಈ ಕೊತ್ತೂರು ಮಂಜುನಾಥ್ ಅವರನ್ನ ಅದು ಅನರ್ಹಗೊಳಿಸೋವರೆಗೂ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ, ಹಂತ ಹಂತವಾಗಿ ಮಾಡ್ತೀವಿ. ಇವತ್ತು ಸಾಂಕೇತಿಕವಾಗಿ ನಮ್ಮ ವೆಂಕಟೇಶ್ ಅವರು, ಮತ್ತೆ ನಮ್ಮ ಚಿಕ್ಕನಾರಾಯಣ ಅವರು, ನಮ್ಮ ಸದಾಶಿವ ಅವರು, ಮತ್ತೆ ನಮ್ಮ ದತ್ತನಾಥ ಸ್ವಾಮಿ, ಚೇತನ್ ಬಾಬು, ಇವತ್ತೆಲ್ಲ ನಾವು 13ರಿಂದ ಆ ಶಾಸಕ ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವತ್ತೂ ನಾವು ತೆಕ್ಕೊಂಡಿಲ್ಲ. ಇವತ್ತು ಒಬ್ಬರು ಮನುಷ್ಯನ ಪ್ರಾಣ ತೆಗಿಯಬಹುದು, ನಿನ್ನ ಮನಸ್ಸು ಮಾಡಿದ್ರೆ ಒಬ್ಬ ಮನುಷ್ಯನ ಪ್ರಾಣ ತೆಗಿಯಬಹುದು. ಇಡೀ ಸಮುದಾಯ ಪ್ರಾಣವನ್ನು ಯಾವತ್ತೂ ನೀನು ತೆಗೆಯೋಕ್ಕಾಗೋದಿಲ್ಲ, ನಿನ್ನ ಕೈಲಿ ಏನೂ ಆಗೋದಿಲ್ಲ. ನೀನು ಇವತ್ತು ಹೇಳ್ತಾ ಇದ್ದೀನಿ, ನೀನು ಅಗೌರವ ತೋರಿದ್ಯಾ, ಗುರುವಿಗೆ ಅಗೌರವ ತೋರಿದ್ಯಾ, ಈ ಗುರು ಶಿಸ್ತು ಬೋಧನೆ ಅನ್ನೋದು ನಿನಗಿಲ್ಲ. ಆದ್ರಿಂದ ಕೂಡಲೇ ರಾಜೀನಾಮೆ ಕೊಟ್ಟು ಬೇರೆ ಷರತ್ತಾಗಿ ಗುರು. ಇವತ್ತು ನೋಡ್ರೆ ಇನ್ನೊಂದು ನಮಗೆ ಮರೆಯಲಾಗದ ದಿನ ಏನಪ್ಪಾ ಅಂದ್ರೆ ನಾಳೆ ಶಿಕ್ಷಣ ದಿನಾಚರಣೆ. ಆ ಶಿಕ್ಷಣ ದಿನಾಚರಣೆಗೆ ಇವನಿಗೆ welcome, ಮುಖ್ಯ ಅತಿಥಿಗಳಾಗಿ ಹೋಗ್ತಾನೆ. ಯಾವ ದೊಡ್ಡ ಮನುಷ್ಯನಿಗೆ ನೀನು ಹೋಗ್ತೀಯ? ನೀನು ನಾಚಿಕೆ ಶಾಸಕ ನೀನು. ಆ ಸಭೆಯಾಗಿ ನೀನು ಹೋದ್ರೆ ನಿನ್ಗೆ ನಿನ್ನಂತ ಚಂಡ ಬೇರೆ ಇಲ್ಲ ಅಂತೇಳಿ ಇವತ್ತು ಏನು ನೀವು ಅವಕಾಶ ಕೊಟ್ಟಿದ್ದೀರಿ ಸಾಂಕೇತಿಕ ಧರಣಿಗೆ ಎಲ್ರಿಗೂ ಒಂದ್ಸರಿ.
ಸೃಷ್ಟಿ ಮಾಡಿಲ್ಲ ಅಂದಿದ್ರೆ, ನ್ಯಾಯಾಲಯದಲ್ಲಿ ನಿಮ್ಮ ಪರ ಆದರೆ ನಿಮ್ಮನ್ನ ಹೆಗಲ ಮೇಲೆ ಹೊತ್ತು ಇಲ್ಲಿಂದ ಕೋಲಾರಿಂದ ಮುಲ್ಬಾಗ್ಲವರೆಗೂ ನಿಮ್ಮನ್ನ ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದವ್ರು ನಾವು. ಅದೇ ನಿಮಗೆ ಏನಾದರೂ ಸುಳ್ಳು ಜಾತಿ ಪ್ರಮಾಣ ಪತ್ರ ಪ್ರೂವ್ ಆದ್ರೆ ನೀವು ಬೇಷರತ್ತಾಗಿ ಕ್ಷಮೆ ಯಾಚಿಸಿ ರಾಜೀನಾಮೆ ಕೊಡ್ಬೇಕಂತ ಹೇಳಿದ್ರೆ ಇವತ್ತು ನಾವು ಆ ಮಾತಲ್ಲಿ ನಿಂತಿದ್ದೀವಿ. ಆದ್ರೆ ನೀವು ಎರಡು ನಾಲ್ಗೆ ಇರುವಂತ ಶಾಸಕರು ನೀವು ಏನು ಇವತ್ತು ನೀವು ಎಲ್ಲರನ್ನ ಎತ್ಕಟ್ಟಿ ಇಡೀ ಕೋಲಾರ ತಾಲೂಕಿನಲ್ಲಿ ಅಧಿಕಾರಿಗಳ ಮೇಲೆ ದರ್ಪ ತೋರಿಸಿ ದಲಿತ ಮುಖಂಡರನ್ನ ಹೊಡೆದು ಒಂದು ಗುಂಪು ಆ ಕಡೆ ಒಂದು ಗುಂಪು ಈ ಕಡೆ ಮಾಡಕ್ ಹೊರಟಿದ್ದೀರ ನೀವು. ಇದೆಲ್ಲ ಸಹಿಸಲ್ಲ ನಾವು. ಒಂದಲ್ಲ ಒಂದು ದಿನ ನಿಮ್ಮ ಜೊತೆಯಲ್ಲಿರೋರೇ ನಿಮ್ಮ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ. ಆ ಸಮಯ ಅತಿ ಶೀಘ್ರದಲ್ಲೇ ಬರಲಿದೆ. ಏನು ಇವತ್ತು ಈ ಸಾಂಕೇತಿಕ ಹೋರಾಟಕ್ಕೆ ನನ್ನ ಕರೆದು ಮಾತಾಡಿ.
ನಮ್ಮ ಕೋಲಾರ ಶಾಸಕರಾಗಿರ್ತಕ್ಕಂಥ ಜಿ ಕೊತ್ತೂರು ಮಂಜುನಾಥ್ ಅವರ ದುರಂಕಾರವನ್ನು ಖಂಡಿಸಿ ಇವತ್ತು ನಾವು ಏನು ಎಲ್ಲ ದಲಿತ ಸಂಘಟನೆಗಳೆಲ್ಲ ಸೇರಿರ್ತಕ್ಕಂಥ ಸಂಘಟನೆಗಳೆಲ್ಲ ಸೇರಿದ್ದೀರಿ ನಾವು. ಹಾಗಾಗಿ ಅವರ ಒಂದು ದುರಂಕಾರದ ಹೇಳಿಕೆಗಳು, ಅವರ ದುರಂಕಾರದ ಮಾತುಗಳು ಇವತ್ತು ಯಾವ ರೀತಿಯಲ್ಲಿ ಐತೆ ಅಂತ ಹೇಳಿದ್ರೆ, ಇಡೀ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ಸಣ್ಣ ಪುಟ್ಟ ಅಧಿಕಾರಿಗಳನ್ನ ಬೆದರಿಸ್ತಕ್ಕಂಥ ಬೆದರಿಕೆ ಮಾತುಗಳು ಇವತ್ತು ಆಡಿದ್ದಾರೆ. ಒಂದು ವಿಚಾರ ಏನಂತ ಹೇಳಿದ್ರೆ, ನಮ್ಮ ಕೋಲಾರಲ್ಲಿ ವುಮೆನ್ಸ್ ಕಾಲೇಜ್ ಬಳಿಯಲ್ಲಿ ಮಾನ್ಯ ಸಚಿವರು ಬಂದಿರತಕ್ಕಂಥ ಸಂದರ್ಭದಲ್ಲಿ, ಉನ್ನತ ಸಚಿವರು, ಶಿಕ್ಷಣ ಉನ್ನತ ಸಚಿವರು ಬಂದಿರತಕ್ಕಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಕೊತ್ತೂರು ಮಂಜುನಾಥ್ ಅವರು.